ಅಂತದ್ರಲ್ಲಿ ಹೊತ್ತು ನೋಡಿ ನನ್ನನ್ನು ಎಡಮುರಿಗೆ ಕಟ್ಟುತ್ತೀಯ ಬೆಪ್ಪನೆ.
ಬೆಪ್ಪ ನಾನಲ್ಲ, ನೀನೇ ಬೆಪ್ಪ. ಇನ್ನು ಕೆಲವೇ ಕೆಲವು ನಿನ್ನ ಅಂತ್ಯದ ಸಾಮ್ರಾಜ್ಯಕ್ಕೆ ಇತಿ ಶ್ರೀ ಆಡೋ ಕಾಲ ಬಹುದೂರ ಇಲ್ಲ, ಎಚ್ಚರ.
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 ಏ ವಿಶ್ವ.
ಏ ವಿಶ್ವ.
ಇಲ್ಲ ಸಲ್ಲದ ವಿಷಯಕ್ಕೆ.
ಇಲ್ಲ ಸಲ್ಲದ ವಿಷಯಕ್ಕೆ ತಲೆ ಹಾಕಿ ಈ ದೊಡ್ಡವರ ಕೆಂಗಣ್ಣಿಗೆ ಗುರಿಯಾಗಬೇಡ.
ಅಕಸ್ಮಾತ್ ಗುರಿಯಾದರೆ.
ಅಕಸ್ಮಾತ್ ಗುರಿಯಾದರೆ ಗುರುತು ಸಿಗದಂತೆ ಈ ಪಿಸ್ತೂಲಿನಿಂದ ಯಮನ ಪಾದ ಸೇರುವೆ.
ಗುರ್ತು ಸಿಗದಂತೆ ಈ ಯಾರಲೇ ನೀನು?
ನಮ್ಮ ಧರ್ಮದ ದೊರೆಗೆ ಎದೆಗೆ ಪಿಸ್ತೂಲಿಡುವುದು ಗುಂಡಾರಿಸುವ ಏಯ್! ಮುಟ್ಟಾಳೆ!
ಚೀ, ನಿನ್ನ ಜನ್ಮ.
ನಿನ್ನ ಜನ್ಮಕ್ಕೆ ನನ್ನ ಚಪ್ಪಲಿಂದ ಹೊಡಿಬೇಕಲೇ.
ಏ ಧರ್ಮಪುರ ಚಂದ್ರನೇ.
ಏ ಧರ್ಮಾಪುರದ ಚಂದ್ರನೇ.
ಏ ವಿಷಕಂಠ.
ಏ ವಿಷಕಂಠ, ನಾನು ಸುಮ್ಮನೆ ಇದ್ದರೆ ನೊಂದವರ ಬಾಳಿಗೆ ಬೆಳಕು ನೀಡುವ ಚಂದ್ರೋದಯ ತಲೆ ಕೆಟ್ಟು ನಂತರ ನಾನೆಂದು ಮೆರೆಯುವ ಬಂಡ ದನಿಕರಣ ಸುಟ್ಟು ಭಸ್ಮ ಮಾಡುವ ಜ್ವಾಲಾಮುಖಿನೇ. ತಿಳಿಯಿತೆ?
ತಿಳಿಯಿತೆ.
ತಿಳಿಯಿತೆ?
ನೀನು ಚಂದ್ರೋದಯ.
ನೀನು ಚಂದ್ರೋದಯವಾದರೇನು, ಸುಟ್ಟು ಭಸ್ಮ ಮಾಡುವ ಜ್ವಾಲಾಮುಖಿಯಾದರೇನು?
ಮದವೇರಿದ ನಿನ್ನ ಮದ.
ಮದವೇರಿದ ನಿನ್ನ ಮಹದಾಸೆ ಮೃತ್ಯುವನ್ನೇ ಸಮೀಪಿಸುತ್ತಿದೆ. ಅದಕ್ಕೆ ಈಗ ನಾಯಿಯಂತೆ ಬಂದು ನನ್ನೆದುರು ಬೊಗಳುತ್ತಿರುವೆ.
ಈ ವಿಷಕಂಠನ ಗೊತ್ತು ಗೊತ್ತಿಲ್ಲ ನಿನಗೆ.
ಈ ವಿಷಕಂಠನ ಗತ್ತು ಗೊತ್ತಿಲ್ಲ ನಿನಗೆ.
ಮುಂದೆ ಐತಿ ನಿನ್ನ ಅಂತ್ಯದ ಕಾಲ.
ಮುಂದೆ ಇದೆ ನಿನ್ನ ಅಂತ್ಯದ ಕಾಲ.
ಎಚ್ಚರ.
ಏ ವಿಷಕಂಠ, ನನಗೆ ಎತ್ತರ ಕೊಡುವ ಮುಂಚೆ
ಇಲ್ಲಿಯವರೆಗೆ
ಬಾವಿ ಮೇಲೆ ಒದಿಬೇಕಾಗುತ್ತಲೇ ಕಟುಕನೇ. ಏ ವಿಷಕಂಠ,
ನಿಮ್ಮಂತ ದುಷ್ಟ ಹುಳಗಳ ರುಂಡ.
ನಿಮ್ಮಂತ ದುಷ್ಟ ಹುಳಗಳ ರುಂಡವನ್ನ ಚೆಂಡಾಡುವ ಹಂಬಲ ಕಾಗೆ.
ಏ ವಿಷಕಂಠ,
ಏ ವಿಷಕಂಠ, ಆ ಮೃತ್ಯು ಯಾರಿಗೆ ದಾರಿ ತೋರಿಸ್ತದೆ ಎಂಬುದನ್ನು ನೀನೇ ತಿಳಿದು ನೋಡಿಕೊಂಡು ಕೊಡುವಂತೆ.
ಆ ಮೃತ್ಯು ಸ್ವಲ್ಪ
ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ನೋಡದನಕನೇ.
ಅಂದರೆ
ಅಂದರೆ ನೀನು ಆ ವೀರ ಅಭಿಮನ್ಯುವಿನಂತೆ ನಾನು ರಚಿಸುವ ಚಕ್ರವ್ಯೂಹದಲ್ಲಿ ಸಿಲುಕಿ ಪ್ರಾಣ ಕಳೆದುಕೊಳ್ಳಬೇಕೆಂಬ ಹಂಬಲ ಇದೆ ಎಂದಂತಾಯಿತು.
ವಿಶ್ವ, ನಿನ್ನ ಸುಂದರವಾದ ತುಂಬಿದ ಸಂಸಾರದಲ್ಲಿ
ವಿಶ್ವ, ನಿನ್ನ ಸುಂದರವಾದ ಸಂಸಾರದಲ್ಲಿ
ನಾನು ರಚಿಸುವ ನಾಟಕದಲ್ಲಿ
ನಾನು ರಚಿಸುವ ನಾಟಕದಲ್ಲಿ ನಿನ್ನನ್ನು
ಮೋಸದಲ್ಲಿ ಸಿಲುಕುವ
ಮೋಸದಲ್ಲಿ ಸಿಲುಕಿಸಿ ಯಾವ ಸಮಾಜ ನಿನ್ನನ್ನು ಸತ್ಯವಂತ ಧರ್ಮವಂತ ಎಂದು ಕೂಗಿ ಕೂಗಿ ಹೇಳುತ್ತಿದೆ,
ನಾಳೆ ಅದೇ ಸಮಾಜದಲ್ಲಿ
ನಾಳೆ ಅದೇ ಸಮಾಜ ನಿನ್ನನ್ನು ಲಪ್ಪ ಲಪ್ಪ ಲುಚಂಗ ಎಂದು
ಕೂಗಿ ಕೂಗಿ ಕರೆಯುವಂತೆ
ಕೂಗಿ ಕೂಗಿ ಕರೆಯುವಂತೆ ಮಾಡದಿದ್ದರೆ
ನನ್ನ ಹೆಸರು ದಳಪತಿ.
ನನ್ನ ಹೆಸರು ದಳಪತಿ ವಿಷಕಂಠನೇ ಅಲ್ಲ.
ಏಯ್, ಹೋಗಲ್ಲೇ ಹೋಗ ಕಚ್ಚಡ ನನ್ನ ಮಗನೇ.
ಅಣ್ಣ, ನೀನೇ.
ಅಣ್ಣ, ನೀನೇಕೆ ಒಬ್ಬನು ಬರಲೋಗಿದ್ದೆ?
ತಮ್ಮ, ಪಕ್ಕದ ಊರಲ್ಲಿ ಸ್ವಲ್ಪ ಕೆಲಸ ಇತ್ತು. ಮರಳಿ ಊರಿಗೆ ಬರುವಾಗ ರಸ್ತೆ ಮೇಲೆ ಕಾಡು ಕೋಣ ಬೇಕು ಬೇಕಂತ ತಿಳುವಳಿಕೆ ಬಂತು ಚಂದ್ರು.
ಅಣ್ಣ, ದೀಪ ಶಾಂತವಾಗಬೇಕಾದರೆ ಉರಿದು ಉರಿದು ಶಾಂತವಾಗುತ್ತದೆ. ಅಷ್ಟೇ ಅಲ್ಲ, ಊರಿದವನು ಊರಿನಲ್ಲೇ ಉಳಿಲಿಲ್ಲ, ಮೆರೆದವನು ಸೂರಿನಲ್ಲೇ ಉಳಿಲಿಲ್ಲ
ಎಂದು ಬಲ್ಲವರು ಹೇಳಿದ್ದಾರೆ.
ಎಂದು ಬಲ್ಲವರು ಹೇಳಿದ್ದಾರೆ. ಅಣ್ಣ,
ಆ ವಿಷ
ಅದಕ್ಕೆ ಆ ವಿಷವನ್ನು ಮತ್ತಾರಿಗೂ ಹೇಳಬೇಡಣ.
ಆ ವಿಷಕಂಠನ
ಆ ವಿಷ ಜಂತುಗಳ ರುಂಡವನ್ನು ಈ ನನ್ನ ಅರಿತಾದ ಮಚ್ಚಿನಿಂದ ಕೊಚ್ಚೆ ಆ ದುಷ್ಟ ಒಳಗಳ ರುಂಡವನ್ನು ಚಂಡಾಡ್ತೇನೆ, ನಾ ಚಂಡಾಡ್ತೇನೆ.
ಅಣ್ಣ, ನಡೀರಿ, ಮನೆಗೆ ಹೋಗೋಣ.
ಅಣ್ಣ, ನಡಿ, ಮನೆಗೆ ಹೋಗೋಣಂತೆ.
ನಡಿಯಪ್ಪ, ಮಾಡಿಸೋಣ.